ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಬೇಳೆ ಏನು ನೆನೆಸೋದು ಬೇಡ, ರುಬ್ಬೋದು ಬೇಡ, ಫರ್ಮೆಂಟೇಷನು ಬೇಡ. ಮತ್ತು ದಿನಾಲು ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಹೇಳಿ ಎಲ್ಲರ ಮನೆಯಲ್ಲಿನೂ ಯೋಚನೆ ಇರ್ತದೆ. ಮತ್ತು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ಯಾವ, ಲಂಚ್ ಬಾಕ್ಸಿಗಾದರೂ ಏನು ಹಾಕ್ಬೇಕು ಅನ್ನೋದು ಯೋಚನೆ. ಅಂಥದ್ದೇ ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಅದಾವ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಇಡ್ಲಿ ರವೆಯನ್ನು ತೊಗೊಂಡಿದ್ದೀನಿ. ಯಾವುದೇ ಬ್ರ್ಯಾಂಡದ ಇಡ್ಲಿ ರವೆಯನ್ನಾದ್ರೂ ತೊಗೋಬೋದು, ಅಥವಾ ಕೆಲವರು ಇಡ್ಲಿ ರವೆಯನ್ನು ಮನೆಯಲ್ಲೇ ರೆಡಿ ಮಾಡ್ಕೋತಾರೆ, ಆ ರವೆಯನ್ನಾದ್ರೂ ತೊಗೋರಿ ನಡೀತದೆ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆ ರವೆಯನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ಇದ್ರೊಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ನೀರನ್ನು ತೆಗೆದಿದ್ದೀನಿ ರೀ. ಈಗ ಇದಕ್ಕೆ ಈ ರವೆಗೆ ನಾನು ಬಿಸಿ ನೀರನ್ನು, ಅಂದರೆ ಏನು ಕುದಿ ಬಂದಿರ್ತಾವಲ್ಲ ರೀ, ಅಂಥದ್ದೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ರವೆ ಮುಳುಗಷ್ಟು ಅಷ್ಟು ನೀರನ್ನು ಹಾಕಿದ್ರೆ ಸಾಕ್ರಿ. ಈಗ ಇದನ್ನು ಮುಚ್ಚಿ ತೆಗೆದಿಡ್ತೀನಿ ರೀ. ರವೆ ಚೆನ್ನಾಗಿ ನೆನೆಲಿ ಒಂದು ಹತ್ತು ನಿಮಿಷ. ಒಂದು ಬಟ್ಲಲ್ಲಿ ನಾನು ಒನ್ ಫೋರ್ತ್ ಬಟ್ಲಾಗಷ್ಟೇ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ಈ ಅವಲಕ್ಕಿಗೂ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಅವಲಕ್ಕಿಯನ್ನು ಸ್ವಚ್ಛವಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ಅವಲಕ್ಕಿಯಲ್ಲಿನೂ ದೂಸಿರ್ತದೆ ನೋಡಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ಒನ್ ಫೋರ್ತ್ ಬಟ್ಲಾಗಷ್ಟೇ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಮೀಡಿಯಮ್ ಅವಲಕ್ಕಿ ಅಂತಲೂ ಕರೀತಾರೆ ಕೆಲವರು ಇದನ್ನು. ಈಗ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈ ಅವಲಕ್ಕಿನೂ ಚೆನ್ನಾಗಿ ನೆನಿಬೇಕು ರೀ. ಇದಕ್ಕೂ ಒಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿ ಸೈಡಿಗೆ ಇಡ್ತೀನಿ ರೀ. ನೆನಿಲಿ ರೀ ಇದನ್ನು. ರವೆ ನೆನೆ ಇದು ಸಾರಿ ಅವಲಕ್ಕಿ ನೆನೆದು ತುಂಬಾ ಸಾಫ್ಟ್ ಆಗ್ಬೇಕು ರೀ. ಈಗ ಇದು ಹತ್ತು ನಿಮಿಷ ಆಗ್ಯದ ರೀ. ತುಂಬ ಬಿಸಿ ಕುದಿ ಬರೋಂಥ ನೀರನ್ನೇ ಹಾಕ್ಬೇಕು ರೀ. ರವೆ ಚೆಂದಂಗೆ ನೆಂತಿರ್ತದೆ. ಈಗ ಮೇಲ್ಗಡೆ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಆ ನೆನೆಸಿರುವ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ ನೋಡಿ, ಹಾಕಿದ್ದೀನಿ. ಇದಕ್ಕೆ ಒನ್ ಫೋರ್ತ್ ಬಟ್ಲಾಗಷ್ಟೇ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಅವಲಕ್ಕಿ, ರವೆ, ಹಿಟ್ಟು, ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಮಿಕ್ಸ್ ಆಗ್ಯದ್ರಿ. ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕೋತೀನಿ. ನೋಡಿ, ಇದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಬೇಕು ರೀ. ತುಂಬ ತೆಳು ಮಾಡ್ಕೋಬಾರ್ದು ಇದನ್ನು, ಹಿಟ್ಟನ್ನು ಒಮ್ಮೆಲೆ ನೀರನ್ನು ಜಾಸ್ತಿ ಹಾಕ್ಬಿಟ್ಟು. ನೋಡಿ, ಸ್ವಲ್ಪ ಒಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೇನೆ ರೀ. ನೋಡಿ, ಹಿಟ್ಟು ರುಬ್ಬಿ ರೆಡಿ ಆಗ್ಯದ ರೀ. ಈಗ ಅದೇ ರವೆ ಏನು ನೆನೆ ಹಾಕಿದಲ್ರಿ, ಅದೇ ಪಾತ್ರೆಗೆ ಹಾಕೋತೀನಿ. ನಿಮಗೆ ಒಂದೇ ಹಿಟ್ಟಿನಲ್ಲಿ ನಾನು ಎರಡು ಥರ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿನ ನೀವು ಆ ರೀತಿಯೂ ಮಾಡ್ಕೋಬೋದು.
ನೋಡಿ, ಈಗ ಇದನ್ನು ಈ ಪಾತ್ರೆಗೆ ನಾನು ಏನು ಹೇಳ್ತಾ ಇದ್ದೀನಿ, ಇದು ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕು ರೀ. ಒಮ್ಮೆಲೆ ಭಾಳಷ್ಟು ನೀರನ್ನು ಹಾಕ್ಕೊಂಡು ತೆಳು ಮಾಡ್ಕೋಬೇಡ್ರಿ. ನೋಡಿರಿ, ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಇರ್ಬೇಕಂತ ಹೇಳಿ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ ಇದು ಹಿಟ್ಟು. ನೋಡಿ, ಇದಕ್ಕೆ ಒಂದು ಅರ್ಧ ಈರುಳ್ಳಿ, ದೊಡ್ಡ ಈರುಳ್ಳಿ ಇದ್ದರೆ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ನೀವು ಏನು ಮಾಡ್ಬೋದು, ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಬೋದು. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಎರಡು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ, ಒಂದು ಚಿಟಿಕೆ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಇಲ್ಲ ನಿಮಗೆ ಏನೋ ನಡೀತದೆ ಅಂದ್ರೆ ನಿಮ್ಮೊಂದು ಅರ್ಧ ಸ್ಪೂನಾಗಷ್ಟು ಏನೋ ಆದ್ರೂ ಹಾಕೋಬೋದು. ಒಂದು ಸ್ವಲ್ಪ ಜೀರಿಗೆ ಪುಡಿ ಒಂದು ಫೋರ್ ಟೀ ಸ್ಪೂನಾಗಷ್ಟು. ಇಲ್ಲಾಂದ್ರೆ ನೀವಿಲ್ಲಿ ಶುಂಠಿ ಆದರೂ ತುರಿದ್ಬಿಟ್ಟು ಹಾಕ್ಬೋದು, ಫ್ರೆಶ್ ಕಾಯಿ ತುರಿದ್ರೆ ಅದನ್ನೂ ಹಾಕ್ಬೋದು ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ನಾನು ಇಷ್ಟನ್ನೇ ಹಾಕಿ ತೋರಿಸಿದ್ದೀನಿ. ಇಲ್ಲ ಮಕ್ಳಿಗೆ ಇನ್ನೂ ಹೆಲ್ದಿ ಬೇಕಂದ್ರೆ ನೀವು ಕ್ಯಾರೆಟ್ ಅದನ್ನು ತುರಿದ್ಬಿಟ್ಟು ಹಾಕ್ರಿ, ನಡೀತದೆ. ನೋಡಿ, ಇದನ್ನು ನೀಟಾಗಿ ಒಂದು ಎರಡು ನಿಮಿಷ ಒಂದೇ ಡೈರೆಕ್ಷನ್ದಾಗ ತಿರುಗಿಬಿಟ್ಟು ಮಿಕ್ಸ್ ಮಾಡಿರಿ. ಅವಾಗ ಏನಾಗ್ತದೆ, ಹಿಟ್ಟು ಫಳ್ಳಾಗ್ತದೆ ರೀ, ಫ್ಲಫಿ ಆಗ್ತದೆ ಅವಾಗ. ನೋಡಿ, ಫಡ್ಡಿನ ಹಂಚನ್ನು ಕೈಲಿಕ್ಕಿಟ್ಟಿನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನಾನು ಪಡ್ಡನ್ನು ಹಾಕಿ ತೋರಿಸ್ತೀನಿ ಮತ್ತು ದೋಸೆನೂ ಹಾಕಿ ತೋರಿಸ್ತೀನಿ, ಎರಡೂ ರೀತಿಯೂ ಮಾಡ್ಕೋಬೋದು ನೀವು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನೋಡಿ, ಹಿಟ್ಟು ಹುಳಿ ಬರ್ಸೋದು ಬೇಡ, ಏನೂ ಬೇಡ, ಕಡಿಮೆ ಸಮಯದಲ್ಲಿನೇ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ ರೀ. ನೋಡಿ, ಒಂದು ಸೈಡ್ ಬೇದ ಇನ್ನೊಂದು ಸೈಡ್ ತಿರುಗಿಬಿಟ್ಟು ನೋಡಿರಿ, ಫಡ್ಡಿನ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಮತ್ತು ನೋಡಿರಿ, ನಾನಿಲ್ಲೇ ನಾನ್ ಸ್ಟಿಕ್ ಫಡ್ಡಿನ ಹಂಚನ್ನು ಏನೂ ತೊಗೊಂಡಿಲ್ಲ ನೋಡಿರಿ, ಇಲ್ಲ ಅದ್ರಾಗ ಅಷ್ಟೇ ಬರ್ತಾವತ್ತೇನಿಲ್ಲ. ಇದು ನೋಡಿರಿ, ಇದರಲ್ಲೇ ಮಾಡಿ ತೋರಿಸಿದೆ ನಾನು, ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಪಡ್ಡು. ನೋಡಿರಿ, ಎರಡೂ ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳ್ಳೋಣ್ರಿ ಇದನ್ನು. ನೋಡಿ, ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿ, ಆಮೇಲೆ ನಾನು ಸ್ವಲ್ಪ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಇದರೊಳಗೆ ಈರುಳ್ಳಿ ಅದು ಹಾಕಿದ ಅಂತ ಹೇಳಿ ಏನಾಗ್ತದೆ ರೀ, ಅದು ದೋಸೆ ಸ್ವಲ್ಪ ದಪ್ಪಾಗಿಯೇ ಹಾಕಬೇಕಾಗ್ತದೆ. ಮತ್ತು ತುಂಬಾ ಸಾಫ್ಟಾಗಿ ದೋಸೆ ಬರ್ತಾವೆ ರೀ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೇನೆ ರೀ ನಾನು. ನೋಡಿ, ಈ ರೀತಿ ದೋಸೆ ಬಬಲ್ ಥರ ಬಂದ್ರೆ ದೋಸೆ ತುಂಬಾ ಚೆನ್ನಾಗಿ ಬರ್ತವೆ. ದೋಸೆಗೆ ಏನು ಮಾಡಿರಿ, ಸ್ವಲ್ಪ ಫಡ್ಡಿನಗಿಂತ ಇನ್ನೊಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡು ತೆಳು ಮಾಡ್ಕೊಂಡು ಹಾಕ್ರಿ ಅದನ್ನು. ನೋಡಿರಿ, ದೋಸೆ ಕಲರ್ನು ತೂ ತೂತಾಗಿನೂ ಬಂದೈತಿ ಮತ್ತು ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ. ನೋಡಿ, ದೋಸೆನೂ ಎರಡು ಸೈಡ ಬೇಯಿಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದದ ನೋಡಿ. ಪಡ್ಡು ಮತ್ತು ದೋಸೆ ಎರಡನ್ನೂ ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ, ಪಡ್ಡಿನ ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದದ ರೀ. ಪಡ್ಡು ದೋಸೆ ತುಂಬಾ ಸಾಫ್ಟಾಗಿ, ಇಡೀ ದಿನ ಇಟ್ಟರು ದೋಸೆ ಇಷ್ಟೇ ಸಾಫ್ಟಾಗಿರ್ತಾವೆ ರೀ. ದಿಢೀರ್ ರೆಸಿಪಿ ರೀ, ತುಂಬ ಭಾಳ ಇಂಗ್ರೀಡಿಯೆಂಟ್ಸು ಏನು ಹಾಕಿಲ್ಲ, ಮತ್ತು ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡಿದ್ದೀನಿ. ನೋಡಿ, ಪಡ್ಡನ್ನು ಮುರಿದ್ಬಿಟ್ಟು ತೋರಿಸಿದ್ದೀನಿ, ಎಷ್ಟು ಚೆನ್ನಾಗಿ ಬಂದವು. ಒಂದು ನೋಡಿರಿ ಎಷ್ಟು ಸಾಫ್ಟಾಗಿ ಬಂದವತ್ತನ್ನು ತೋರಿಸ್ತೀನಿ ನೋಡಿರಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಾವೆ. ನೀವು ಒಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಮಾಡ್ಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ ರೀ. ಈ ರೀತಿ ಮಾಡಿ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ ದೋಸೆನೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದ. ಇಲ್ಲ ದೋಸೆ ಮಾಡ್ಕೊಂಡು ನೀವು ಕಾಯಿ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ರು ನಡೀತದೆ ರೀ. ಇಲ್ಲ ಈ ರೀತಿ ದಪ್ಪ ದಪ್ಪ ದೋಸೆಯಲ್ಲಿ ಶೇಂಗಾ ಚಟ್ನಿ ಹಾಕಿಬಿಟ್ಟು ರೋಲ್ ಮಾಡಿಟ್ರು ನಡೀತದೆ ರೀ. ತುಂಬಾ ಟೇಸ್ಟಿಯಾಗಿರುವಂಥ ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಗ್ಯದ ರೀ. ಈ ಇಡ್ಲಿ ರವೆಯಿಂದ ಮಾಡಿರೋ ಪಡ್ಡು ಮತ್ತು ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್.